ಗುಟ್ಟಹಳ್ಳಿ ಡೇರಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ. ಅಧ್ಯಕ್ಷರಾಗಿ ಶ್ರೀನಿವಾಸ್, ಉಪಾಧ್ಯಕ್ಷರಾಗಿ ವೈಎಂ ಜಯಲಕ್ಷ್ಮಿ ಅವಿರೋಧ ಆಯ್ಕೆ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಗುಟ್ಟಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ಆಡಳಿತ ಮಂಡಳಿ ಅವಧಿಗೆ ನಡೆದ ಚುನಾವಣೆಯಲ್ಲಿ ಹನ್ನೆರಡು ಸ್ಥಾನಗಳಲ್ಲೂ ಸಚಿವ ಎಂ ಶ್ರೀ ಸುಧಾಕರ್ ಬೆಂಬಲಿಗರು ಗೆಲುವು ಸಾಧಿಸುವುದರ ಮೂಲಕ ಡೇರಿಯನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣಾ ಅಧಿಕಾರಿ ಲೀಲಾವತಿರವರು ಚುನಾವಣೆ ನಡೆಸಿದರು. ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀನಿವಾಸ್, ಉಪಾಧ್ಯಕ್ಷರ ಸ್ಥಾನಕ್ಕೆ ವೈಎಂ ಜಯಲಕ್ಷ್ಮಿ ನಾಮಪತ್ರ ಸಲ್ಲಿಸಿದ್ದು, ಪ್ರತಿಸ್ಪರ್ಧಿ ಯಾರೂ ಇಲ್ಲದೇ ಇರುವ ಕಾರಣಕ್ಕೆ ಇಬ್ಬರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಘೋಷಿಸಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಶ್ರೀನಿವಾಸ್ರವರು ಮಾತನಾಡಿ, ಹಾಲು ಉತ್ಪಾದಕರ ಎಲ್ಲ ನಿರ್ದೇಶಕರುಗಳು ರೈತರನ್ನು ಜೊತೆಗೆ ತೆಗೆದುಕೊಂಡು ಡೇರಿಯನ್ನು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿಪಡಿಸಿ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಕೃಷ್ಣಪ್ಪ, ನಿರ್ದೇಶಕರುಗಳಾದ Madhu S, Munishamappa, J Muniyappa, Ramakrishnappa, Rukminiyamma, G N Narayanaswamy, Anand, Devaraj, Munilakshmamma, Narayanaswamy ಸೇರಿದಂತೆ ಮುಂತಾದವರು ಇದ್ದರು.
ಐದು ವರ್ಷದ ಅವಧಿಯಲ್ಲಿ ಸಮ್ಮತಿಯಿಂದ ಮುಂದೆ ಸಾಕ್ಕೊಂಡು ಹೋಗ್ತೀವಿ.
ಅಣ್ಣ, ಇಲ್ಲಿ ನೋಡಿ ಎಲ್ಲರೂ. ಅಣ್ಣ, ಕೊಂಚ ಪಕ್ಕಲ ಬನ್ನಿ. ಹಾಂ ಹಾಂ ಹಿಂದ್ಗಡೆ ಬಾ. ಹಾಂ ಹಾಂ ರೈಟ್ ರೈಟ್. ಹಾಂ, ಅಣ್ಣ, ಒಂದು ನಿಮಿಷ, ಮತ್ತೆ ಫೋನ್ ಮಾಡ್ತೀನಿ.
Incoming voice call from Shri Narasimha on S I N two. Incoming voice call from Shri Narasimha on S I N two. Incoming voice call from Shri Narasimha on S I N two.
ಸರಿ.